ಸ್ನೇಹಿತರೆ ನಮಸ್ಕಾರ, ನಿಮ್ಮ ನ್ಯೂಸ್ ಪಾಯಿಂಟ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಪ್ರೆಸ್ ಮೀಟ್ ಮಾಡಿ ಏನು ರಾಹುಲ್ ಗಾಂಧಿಯವರು ರಾಜ್ಯದಲ್ಲಿ ಕಳೆದ ಬಾರಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂದ್ಬಿಟ್ಟು ನಾವು ಅದರ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಆಗಸ್ಟ್ ಐದರಂದು ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಅದರ ಕುರಿತಂತೆ ಆರ್ ಅಶೋಕ್ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ, ಒಂದು ವೇಳೆ ಅವರೇನಾದರೂ ಆ ರೀತಿ ಮಾಡಿದ್ರೆ ನಾವು ಕೂಡ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಹೇಳ್ತಿದ್ರು. ಅದ್ರ ಜೊತೆಗೇನೆ ಒಂದಷ್ಟು ವಿಚಾರಗಳನ್ನು ಅವರು ಮಾತಾಡ್ತಾ ಬಂದರು. ಅದರಲ್ಲಿ ಅವರು ಇಂದಿರಾ ಗಾಂಧಿಯವರ ಬಗ್ಗೆನೂ ಮಾತಾಡಿದ್ರು. ಆರು ವರ್ಷ ಅವರು ಚುನಾವಣೆ ಅಕ್ರಮದಲ್ಲಿ ತೊಡಗಿ ಅವರು ಬ್ಯಾನ್ ಆದಂಥವ್ರು, ಅವರು ಬಂದು ಮಾತಾಡ್ತಿದ್ದಾರೆ ಅಂತೇಳಿ ಹೇಳ್ತಿದ್ರು. ಅದೇ ವಿಚಾರವಾಗಿ ಕುರಿತಂತೆ ಒಂದಷ್ಟು ಮಾತಾಡಿದರೆ ಅದೇನಂತ ನೋಡ್ಕೊಂಬನ್ನಿ.
ಅಲ್ಲಿ ಚುನಾವಣಾ ಅಕ್ರಮ ನಡೆದಿದೆ ಅಂತೇಳಿ ಏನೋ ಒಂದು ಐದನೇ ತಾರೀಕೇನೋ ಪ್ರತಿಭಟನೆಯನ್ನು ಮಾಡೋಕ್ಕೆ ಹೊರಟಿದ್ದಾರೆ. ನನಗನ್ಸುತ್ತೆ ರಾಹುಲ್ ಗಾಂಧಿಗೆ ಮೊದಲಿಂದನೂ ಸ್ವಲ್ಪ ಬುದ್ಧಿ ಕಡಿಮೆ. ಅವ್ರದೇ ಸರ್ಕಾರ ಇರೋದಿಲ್ಲಿ. ಪಾರ್ಲಿಮೆಂಟ್ ಚುನಾವಣೆ ನಡೆದಾಗ ಕಾಂಗ್ರೆಸ್ ಸರ್ಕಾರ ಚುನಾವಣಾ ನಿರ್ವಹಣೆ ಮಾಡೋದು ಎಲ್ಲನೂ ಕೂಡ ಅಲ್ಲಿನ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರು, ಎ ಸಿ, ಪೊಲೀಸು ಇವರೇ ಚುನಾವಣೆ ನಿರ್ವಹಣೆ ಮಾಡೋರು. ಅವರೇ ನೇಮಕ ಮಾಡಿದಂಥ ಅಧಿಕಾರಿಗಳು ಕರ್ನಾಟಕದಲ್ಲಿ ಇರೋವಂಥದ್ದು. ಅವ್ರ ನೆಂಟರನ್ನ, ಅವ್ರ ಬಂಧುಗಳನ್ನ, ಅವ್ರ ಜಾತಿದವ್ರನ್ನ ಇವೆಲ್ಲ ಮಾಡಿದ್ದಾರೆ. ಯಾವ ಮುಖ ಇಟ್ಕೊಂಡು ರಾಹುಲ್ ಗಾಂಧಿಯವರು ಇಲ್ಲಿ ಪ್ರತಿಭಟನೆಗೆ ಬರ್ತಾ ಇದ್ದಾರೆ? ಚುನಾವಣೆಯಲ್ಲಿ ಏನಾದರೂ ಅಕ್ರಮ ಆಗಕ್ಕೆ ಸಂವಿಧಾನದ ಅಡಿಯಲ್ಲೇ, ಸಂವಿಧಾನದಲ್ಲೇ ನೀವು ಚುನಾವಣೆ ಆದ ನಲವತ್ತೈದು ದಿನದೊಳಗಡೆ ಏನಾದರೂ ಅಕ್ರಮ ಆಗಿದ್ದರೆ, ದುಡ್ಡು ಹಂಚಿಕೆ ಮಾಡಿದರೆ, ಚುನಾವಣಾ ಅಕ್ರಮ ಆಗಿದ್ದರೆ ಕಂಪ್ಲೇಂಟ್ ಕೊಡೋಕ್ಕೆ ಅಧಿಕಾರ ಇದೆ. ಅಷ್ಟು ಕಾಮನ್ ಸೆನ್ಸು. ಆ ಕಾಮನ್ ಸೆನ್ಸು ಗೊತ್ತಿಲ್ಲದೆ ಇರತಕ್ಕಂಥ ರಾಹುಲ್ ಗಾಂಧಿಯವರು ಅವಾಗ ಯಾಕೆ ನಲವತ್ತೈದು ದಿನದಲ್ಲಿ ನೀವು ಯಾಕೆ ಅರ್ಜಿ ಹಾಕಲಿಲ್ಲ? ಈಗ ಬಿಹಾರ್ ಚುನಾವಣೆ ಬಂದಿದೆ ಅಂತೇಳಿ ಈಗ ಯಾಕೆ ಅರ್ಜಿ ಹಾಕ್ತಾ ಇದ್ದೀರಾ? ಅಂದರೆ ಚುನಾವಣಾ ಆಯೋಗವನ್ನು ಟಾರ್ಗೆಟ್ ಮಾಡಿ ದೇಶದಲ್ಲಿ ಯಾವುದು ಸರಿ ಇಲ್ಲ, ಕಾಂಗ್ರೆಸ್ ಪಾರ್ಟಿನೇ ಸರಿ, ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಬೇರೆ ಯಾರೇ ಅಧಿಕಾರಕ್ಕೆ ಬಂದರೂ ಅವರು ಸರಿ ಇಲ್ಲ ಆಯೋಗಗಳು ಸರಿ ಇಲ್ಲ ಅನ್ನೋದನ್ನು ಜನರಿಗೆ ಮಂಕುಬೂದಿ ಎರಚಬೇಕು ಅಂತೇಳಿ ಮಾಡ್ತಾ ಇರೋವಂಥ ಪ್ರಯತ್ನ. ಇಲ್ಲಿನ ಸರ್ಕಾರ ಏನಾದರೂ ಅವ್ರಿಗೆ ಏನೋ ಪಾದಯಾತ್ರೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಅಕ್ರಮಗಳ ನಡೆದಿರೋ ಅಂಥ ದಾಖಲೆ ಇದುವರೆಗೂ ಕಾಂಗ್ರೆಸ್ ಅವರು ಬಿಡುಗಡೆ ಮಾಡಿಲ್ಲ. ಯಾಕಂದರೆ ಈಗ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾಗಿ ಪಾರ್ಲಿಮೆಂಟ್ ಮೆಂಬರ್ ಆಗಿ ಆಯ್ಕೆಯಾಗಿದ್ದಾರೆ. ಇದುವರೆಗೂ ಅವ್ರದ್ದು ಯಾವುದೇ ರೀತಿ ಅಕ್ರಮ ಅಂತೇಳಿ ಎಲ್ಲೂ ಆಗಿಲ್ಲ. ಇವರು ಪಾರ್ಟಿನೇ ಅಕ್ರಮ. ಇಂದಿರಾ ಗಾಂಧಿ ಚುನಾವಣೆ ಗೆದ್ದಿರೋದೇ ಅಕ್ರಮ ಅಂತೇಳಿ ಆರು ವರ್ಷ ಡಿಬಾರ್ ಮಾಡಿದಂಥ ಪಾರ್ಟಿ ಇದು, ಡಿಬಾರ್ ಆಗಿರುವಂಥ ಪಾರ್ಟಿ. ಚುನಾವಣಾ ಅಕ್ರಮ ಮಾಡಿ ಒಬ್ಬ ದೇಶದ ಕಾಂಗ್ರೆಸ್ಸಿನ ಪ್ರಧಾನಿ ಪ್ರಧಾನಿ ಕೋರ್ಟಿಂದ ಛೀಮಾರಿ ಹಾಕ್ಸ್ಕೊಂಡು ಪ್ರಧಾನಮಂತ್ರಿಗೆ ನಾಲಾಯಕ್ ಅಂತೇಳಿ ಕೋರ್ಟ್ ಆದೇಶ ಮಾಡಿದ್ಮೇಲೂ ಕೂಡ ಇವರು ಚುನಾವಣಾ ಅಕ್ರಮದ ಬಗ್ಗೆ ಮಾತಾಡೋಕ್ಕೆ ಏನು ನೈತಿಕತೆ ಇದೆ ಇವರಿಗೆ? ಪ್ರಧಾನಿ ನರೇಂದ್ರ ಮೋದಿಗೆ ಆ ಥರ ಏನಾನ ಆಗಿದೆಯಾ ಹೇಳಿ? ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ಪ್ರಜಾಪ್ರಭುತ್ವವನ್ನು ಹಾಳು ಮಾಡಿದವರು, ಚುನಾವಣಾ ಅಕ್ರಮವನ್ನು ಮಾಡಿ ಕೋರ್ಟಿಂದ ಛೀಮಾರಿ ಹಾಕ್ಸ್ಕೊಂಡವರು, ನಿಮ್ಗೆ ಯಾವ ನೈತಿಕ ಅಧಿಕಾರ ಇದೆ ಇಲ್ಲಿ ಬಂದು ಪ್ರತಿಭಟನೆ ಮಾಡುವಂಥ ನೈತಿಕ ಅಧಿಕಾರ ಏನಿದೆ ನಿಮಗೆ? ಅದಕ್ಕೆ ಹೇಳೋದು ರಾಹುಲ್ ಗಾಂಧಿ ಅವರಿಗೆ ಮೊದಲಿಂದ ಹೇಳ್ತಾರೆ, ಬುದ್ಧಿ ಕಡಿಮೆ ಬುದ್ಧಿ ಕಡಿಮೆ ಅಂತ. ಸ್ವಲ್ಪ ಬುದ್ಧಿ ಇರೋರ್ನಾದರೂ ಜೊತೆಯಲ್ಲಿ ಇಟ್ಕೊಂಡ್ರೆ ಸರಿಯಾಗಿ ಅವರು ಕೂಡ ಮಾರ್ಗದರ್ಶನ ಮಾಡ್ತಾರೆ. ಇದೆಲ್ಲ ನಾಟಕ ಮಾಡ್ತಾ ಇರೋದು ಬಿಹಾರದ ಚುನಾವಣೆ. ಬಿಹಾರದ ಚುನಾವಣೆಯಲ್ಲಿ ಏನಾದರೂ ಮಾಡಿ ಗೆಲ್ಲಬೇಕು ಅಂಥೇಳಿ ಚುನಾವಣಾ ಆಯೋಗದ ಮೇಲೆ ಒತ್ತಡ ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಷ್ಟೆ.
ಸ್ನೇಹಿತರೆ, ನೋಡ್ಕೊಂಬಂದ್ರಲ್ಲ. ಈಗ ಇಲ್ಲಿ ಎರಡು ಪ್ರಶ್ನೆ. ಒಂದು, ರಾಹುಲ್ ಗಾಂಧಿಗೆ ಬುದ್ಧಿನೇ ಇಲ್ಲ ಅನ್ನೋ ರೀತಿಯಲ್ಲಿ ಆರ್ ಅಶೋಕ್ ಅವರು ಮಾತನಾಡಿದ್ದಾರೆ. ಅದು ಬುದ್ಧಿ ಯಾರಿಗಿದೆ ಯಾರಿಗಿಲ್ಲ ಅನ್ನೋದನ್ನು ಅಕ್ರಮ ನಡೆದಿದೆ ಅಂತ ಸಾಬೀತಾದ ಮೇಲೆ ಗೊತ್ತಾಗತ್ತೆ. ಆರ್ ಅಶೋಕ್ ಅವರು ಮಾತಾಡ್ತಾ ಅಲ್ಲಿ ಅಕ್ರಮನೇ ನಡೆದಿಲ್ಲ ಅಂತ ಹೇಳಿದರು. ಆ ಟೈಮಲ್ಲಿ ಏನು ಕೇಂದ್ರದಲ್ಲಿ ಕೇಂದ್ರದ ಚುನಾವಣೆ ನಡೀತು, ಲೋಕಸಭಾ ಚುನಾವಣೆ, ಆಗ ಇದ್ದಿದ್ದು ರಾಜ್ಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಇತ್ತು. ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹೇಗೆ ಅಕ್ರಮ ನಡೀಲಿಕ್ಕೆ ಸಾಧ್ಯ ಅಂತ ಹೇಳಿದರು. ಸೊ ಜೊತೆಗೇನೆ ಅವರಿಗೆ ರಾಹುಲ್ ಗಾಂಧಿಗೆ ಬುದ್ಧಿ ಇಲ್ಲ ಅಂತಲೇ ಮಾತಾಡ್ಕೊತ ಬಂದರು.
ಇದನ್ನೆಲ್ಲ ಹೊರತುಪಡಿಸಿ ಇನ್ನೊಂದು ವಿಚಾರವನ್ನು ಅವರು ಪರೋಕ್ಷವಾಗಿ ಕೇಂದ್ರ ಏನು ಮಾಡಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಅದು ಯಾವ ವಿಚಾರ ಅಂದರೆ, ಕಳೆದ ಹತ್ತು ದಿನಗಳಿಂದ ನಮ್ಮ ರೈತ ಬಾಂಧವರು ರಸಗೊಬ್ಬರಕ್ಕಾಗಿ ಏನೆಲ್ಲ ಹೋರಾಟಗಳು ಮಾಡ್ತಿದ್ದಾರೆ, ರಸಗೊಬ್ಬರ ಸಿಗ್ತಿಲ್ಲ ಅಂತೇಳಿ ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಬೇಡಿಕೆ ಇದ್ದಿದ್ದು ಆರೂವರೆ ಸಾವಿರ ಮೆಟ್ರಿಕ್ ಟನ್ನಷ್ಟು ಏನು ಬೇಡಿಕೆ ಇತ್ತು. ಅದನ್ನು ರಾಜ್ಯ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪತ್ರ ಬರೆದಿದ್ರು. ಪತ್ರ ಬರೆದು ಕೇಳಿದಾಗ ಮೊನ್ನೆ ಒಂದು ಎರಡು ಮೂರು ಸ್ಟೇಟ್ಮೆಂಟ್ ಬರುತ್ತೆ ಕೇಂದ್ರ ಸರ್ಕಾರದ ಕಡೆಯಿಂದ, ಮತ್ತು ರಾಜ್ಯದ ಎಮ್ ಎಲ್ ಎಗಳು, ಎಂ ಪಿಗಳು ಕೂಡ ಅವರೊಂದು ಕೇಂದ್ರದ ಮಂತ್ರಿಗಳು ಕೂಡ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ರಾಜ್ಯ ಸರ್ಕಾರ ಏನು ಕೇಳಿತ್ತು ಅದಕ್ಕಿಂತ ಜಾಸ್ತಿ, ಅಂದರೆ ಎಂಟು ಮೆಟ್ರಿಕ್ ಟನ್ನಷ್ಟು ನಾವು ರಸಗೊಬ್ಬರನ ಪೂರೈಕೆ ಮಾಡಿದ್ವಿ, ರಾಜ್ಯ ಸರ್ಕಾರ ಇದನ್ನು ಕೊಟ್ಟಿಲ್ಲ ಅಂತ ಹೇಳಿದರು. ಇವತ್ತು ಆರ್ ಅಶೋಕ್ ಅವರ ಮಾತಾ ಮಾತನಾಡಿದ್ದಕ್ಕಂಥ ರೀತಿ ನೀವೇ ಸೂಕ್ಷ್ಮ ಗಮನಿಸಿ, ನಿಮಗೆ ಗೊತ್ತಾಗತ್ತೆ ಅವರು ಏನು ಹೇಳಿದ್ದಾರೆ, ಅವ್ರು ಯಾವ ರೀತಿ ಹೇಳಿದ್ದಾರೆ. ನಾವು ಕೂಡ ಹೋರಾಟ ಮಾಡಿದ್ವಿ, ರಸಗೊಬ್ಬರ ಬೇಕಾದರೆ ಕೇಂದ್ರನ ಕೇಳಬೇಕಾಗಿತ್ತು, ರಾಜ್ಯ ಸರ್ಕಾರ ಕೇಳಿಲ್ಲ ಅಂದರೆ ಪರೋಕ್ಷವಾಗಿ ಅವರು ಒಪ್ಕೊಂಡಿದ್ದಾರೆ. ಅದೇನಂತ ನೀವೇ ಒಂದ್ಸರಿ ಕೇಳಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ.
ಇಲ್ಲ ನೋಡಿ, ಯೂರಿಯಾ ಹಂಚಿಕೆಯಲ್ಲೂ ಕೂಡ ಇವತ್ತು ಇಡೀ ರಾಜ್ಯದಲ್ಲಿ ರೈತರೆಲ್ಲ ಒಂದು ರೀತಿ ದಂಗೆ ಎದ್ದಿದ್ದಾರೆ. ಇಷ್ಟಿದ್ದರೂ ಕೂಡ ಸರ್ಕಾರ ಅದರ ಕಡೆ ಗಮನನೇ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರದ ಮೇಲೆ ಹೊರೆ ಹಾಕಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಬಿ ಜೆ ಪಿಯವ್ರು ಏನು ಮಾಡ್ತಾ ಇದ್ದಾರೆ ಅಂತಾರೆ, ನೀವೇನು ಮಾಡ್ತಾ ಇದ್ದೀರಾ? ಬಿ ಜೆ ಪಿಯವರು ಏನು ಮಾಡ್ತಾ ಇದ್ದಾರೆ ಅಂತ ನಮ್ಮನ್ನು ಕೇಳ್ತೀರಾ? ಬಿ ಜೆ ಪಿಯವ್ರಿಗೆ ಅಧಿಕಾರ ಕೊಟ್ಟಿಲ್ಲ ಜನ, ನಿಮ್ಗೆ ಅಧಿಕಾರ ಕೊಟ್ಟಿರೋದು, ನೀವೇನು ಮಾಡ್ತಾ ಇದ್ದೀರಾ ಅಂತ ರಾಜ್ಯದ ಜನ ನಿಮ್ಮನ್ನು ಕೇಳ್ತಾ ಇದ್ದಾರೆ. ಒಬ್ಬರದ್ದು ಪ್ರಾಬ್ಲಮ್ ಈಗ ಬಂದಿರೋದು, ಮುಂಚೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಯ್ತು ರಾಜ್ಯ ಸರ್ಕಾರ. ನಾವು ಕೇಂದ್ರ ಸರ್ಕಾರದ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೀರಿ. ಪ್ರಹ್ಲಾದ್ ಜೋಶಿಯವ್ರ ಜೊತೆನೂ ಮಾತಾಡಿದ್ದೀರಿ ನಾವು. ಅವರು ಕೂಡ ನಮ್ಮ ಎಲ್ಲ ಎಂ ಪಿಗಳು ಕೂಡ ಕೇಂದ್ರದ ನಾಯಕರನ್ನ ಭೇಟಿ ಮಾಡಿದ್ದಾರೆ. ನಾವು ಮಾತಾಡಿದ ಮೇಲೇ ಅವರು ಹೋಗಿ ಭೇಟಿ ಮಾಡಿರೋದು ಎಲ್ಲನೂ ಕೂಡ. ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಆದರೆ ಮುಖ್ಯಮಂತ್ರಿ ಆಗಲಿ, ಕೃಷಿ ಸಚಿವರಾಗಿ ಹೋಗಿ ಬೇರೆ ಬೇರೆ ಅದಕ್ಕೆಲ್ಲ ಮಂತ್ರಿ ಸ್ಥಾನ ಹೋಗ್ತೈತೆ ಅಂದರೆ ಡೆಲ್ಲಿಗೆ ಓಡೋಗ್ತಾರೆ. ಇದಕ್ಕೆ ಯಾಕೆ ಓಡೋಗಿಲ್ಲ ಅವರು? ಈಗಾಗಲೇ ರಾಜ್ಯವ್ಯಾಪಿ ಬಿ ಜೆ ಪಿ ಪ್ರತಿಭಟನೆಯನ್ನು ನಾವು ಮಾಡಿದ್ದೀರಿ, ರಾಜ್ಯವ್ಯಾಪಿ ಪ್ರತಿಭಟನೆಯನ್ನು ಮಾಡಿದ್ದೀರಿ. ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀರಿ. ಆದರೆ ಕಾಂಗ್ರೆಸ್ ಅವರು ಏ ಬಿರಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ಕೇಳ್ಕೊಂಬಂದ್ರಲ್ಲ, ಈ ವಿಚಾರನ ರಾಜಕೀಯ ಏನೇ ಇರಲಿ ಅದು ಬೇರೆ ರೀತಿ ತೆಗೆದುಕೊಳ್ಳುತ್ತೆ, ಅದು ನಮಗೆ ಅದು ಬೇರೆ ಆಯಾಮಗಳಲ್ಲೇ ಹೊರಟೋಗುತ್ತೆ. ಆದರೆ ರಾಜ್ಯಕ್ಕೆ ದೇಶಕ್ಕೆ ಬೆನ್ನೆಲುಬು ಅಂತ ಇರೋದು ರೈತರು. ರೈತರ ಒಂದು ವಿಚಾರ ಅಂತ ಬಂದಾಗ ಯಾವುದೇ ಪಕ್ಷದಲ್ಲಿರಲಿ ಸುಳ್ಳನ್ನು ಹೇಳ್ಬಾರ್ದು, ಮತ್ತು ಅವ್ರಿಗೆ ಬೆಂಬಲವಾಗಿ ನಿಲ್ಲಬೇಕು ಅನ್ನೋದು ಎಲ್ಲರೂ ಕೂಡ, ರಾಜಕಾರಣಿಗಳಿರ್ಬೋದು, ಜನಪ್ರತಿನಿಧಿ ಯಾರೇ ಇರ್ಬೋದು ಕೂಡ. ಆದರೆ ಇಲ್ಲಿ ಬಿ ಜೆ ಪಿಯವರು ಸುಳ್ಳು ಹೇಳಿದ್ರ ರಸಗೊಬ್ಬರದ ವಿಚಾರದಲ್ಲಿ ಅನ್ನೋದು ಆರ್ ಅಶೋಕ್ ಅವರ ಮಾತನಾಡಿದ ರೀತಿಯಲ್ಲಿ ಗೊತ್ತಾಗ್ತಾ ಇದೆ. ನಾವು ಕೂಡ ಪ್ರಯತ್ನ ಪಡ್ತಿದ್ದೀವಿ, ರಸಗೊಬ್ಬರನ ಪೂರೈಸಲಿಕ್ಕೆ ನಾವು ಕೂಡ ಕೇಂದ್ರಕ್ಕೆ ಮನವಿ ಮಾಡಿದ್ದೀವಿ, ನಾವು ಅವ್ರ ಜೊತೆ ಮಾತಾಡಿದ್ದೀವಿ. ನಾವು ಇದೆಲ್ಲ ಆದಮೇಲೆ ನಮ್ಮ ಸಂಸದರು ಏನಿರೋ ಬಿ ಜೆ ಪಿ ಸಂಸದರು ಕೇಂದ್ರದ ಮಂತ್ರಿಗಳ ಜೊತೆ ಅವರು ಸಭೆ ಮಾಡಿದ್ದಾರೆ, ಮಾತನಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ಎಲ್ಲೋ ಒಂದು ಕಡೆ ಬಿ ಜೆ ಪಿ ಈ ವಿಚಾರದಲ್ಲಿ ಸುಳ್ಳು ಹೇಳ್ತಾ, ಸೊ ಯಾಕಿಷ್ಟು ಸುಳ್ಳುಗಳು ಹೇಳ್ತಾ ಇದೆ ಬಿ ಜೆ ಪಿ? ರೈತರ ಮೇಲೆ ಏನೋ ಕಾಳಜಿ ಇಲ್ವಾ ಹಾಗಾದರೆ? ಅಂದರೆ ಪೂರೈಕೆ ಆಗಿರ್ತಕ್ಕಂಥದ್ದೇ ಕಡಿಮೆನಾ? ಏನು ರಾಜ್ಯ ಸರ್ಕಾರ ಹೇಳ್ತಾ ಇದೆ, ನಾವು ಆರೂವರೆ ಸಾವಿರ ಮೆಟ್ರಿಕ್ ಟನ್ಗಿಂತ ಹೆಚ್ಚು ಕೇಳಿದ್ವಿ ಅಂತ ಕೇಳಿದರು. ಅವ್ರು ಪೂರೈಕೆ ಮಾಡೋದು ಐದು ಸಾವಿರ ಮೆಟ್ರಿಕ್ ಟನ್ ಅಂತ ಹೇಳ್ತಿದ್ರು ಕೇಂದ್ರ ಸರ್ಕಾರ. ಹಾಗಾದರೆ ಕೊಟ್ಟಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಐದು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರ ಅಷ್ಟೇನಾ? ಸೊ ಇದ್ರ ವಿವರಣೆಯನ್ನು ನೋಡ್ತಾ ಹೋದರೆ, ಅವ್ರು ಕೊಟ್ಟಿರ್ತಕ್ಕಂಥ ವಿವರಣೆಯನ್ನು ನೋಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಬಿ ಜೆ ಪಿ ಸಂಸದರು, ರಾಜ್ಯದ ನಾಯಕರು, ಕೇಂದ್ರದ ನಾಯಕರು ಏನೆಲ್ಲ ಸ್ಟೇಟ್ಮೆಂಟ್ಗಳು ಅದರ ಮೇಲೇ ಒಂಚೂರು ಅನುಮಾನ ಮೂಡಿ ಬರ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ವಿಚಾರ ಆಗಿತ್ತು. ಸೊ ದಯವಿಟ್ಟು ಯಾರೆಲ್ಲ ಏನು ನಿಮ್ಮ ನ್ಯೂಸ್ ಪಾಯಿಂಟ್ನ ನೋಡ್ತಿದ್ದೀರೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.